ನಮಸ್ಕಾರ ರೀ, ಬರ್ರಿ ಇವತ್ತ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ಲು ಹಾಗೆ ಈ ದಸರಾ ಹಬ್ಬದ ಸ್ಪೆಷಲ್ಲು ಈ ಸ್ಪೈಸಿ ಸ್ಪೈಸಿ ಖಾರ ತರ್ಗ ಮಾಡೋದು ತೋರಿಸ್ತೀನಂತ್ರಿ. ಮಾಡೋದಂತೂ ಭಾಳೇ ಭಾಳ ಸರಳ ಅದ ರೀ, ಟೇಸ್ಟ್ನು ಅಷ್ಟೇ ಭಾರಿ ಇರ್ತದೆ ರೀ. ನಡೀರಿ ಮತ್ತು ಹೆಂಗೆ ಮಾಡೀನಂತ ತೋರಿಸ್ತೀನಿ ರೀ. ಈ ತರ್ಗ ಮಾಡ್ಲಕ್ಕ ನಾ ಏನು ಮಾಡೀನಿ ರೀ, ಇಲ್ಲಿ ಮೂರು ಬಟ್ಟಲು ಗೋಧಿ ಹಿಟ್ಟು ತೊಗೊಂಡೇನಿ ರೀ. ಈ ಮೂರು ಬಟ್ಟಲು ಗೋಧಿ ಹಿಟ್ಟಿನಾಗ ಅರ್ಧ ಬಟ್ಟಲು ಕಡ್ಲಿ ಹಿಟ್ಟು ಮತ್ತು ಅರ್ಧ ಬಟ್ಟಲು ಚಿರೋಟಿ ರವೆ ತೊಗೊಲತ್ತೀನಿ ರೀ. ಬೇಕಾದ್ರೆ ನೀವು ಈಗ ಮೀಡಿಯಮ್ ರವೆ ಇತ್ತಂದ್ರೆ ಸ್ವಲ್ಪ ಗ್ರೈಂಡ್ ಮಾಡಿ ಹಾಕೋರಿ, ನಡೀತದೆ. ರುಚಿಗೆ ಬೇಕಾದಷ್ಟು ಉಪ್ಪು, ಹಾಗೆ ಒಂದು ಚಮಚ ಅಜಿವನ್ನು ಮತ್ತು ಜೀರಿಗೆ ಏನು ಮಾಡೀನಿ ರೀ, ಕುಟ್ಟಿ ಪುಡಿ ಮಾಡಿ ಅಂದ್ರೆ ಏನು ಕ್ರಷ್ ಮಾಡಿ ಸೇರ್ಸೀನಿ ರೀ. ಸ್ವಲ್ಪ ಹಿಂಗೆ ಹಾಕ್ಲತ್ತೀನಿ ರೀ. ಮತ್ತು ಕಸೂರಿ ಮೇಥಿ ಸ್ವಲ್ಪ ಹುರಿದು ಸ್ವಲ್ಪ ಪುಡಿ ಮಾಡಿ ಸೇರಿಸ್ಲತ್ತೀನಿ ರೀ. ಹಾಗೆ ಇಲ್ಲಿ ನಿಮಗೆ ಖಾರಕ್ಕೆ ತಕ್ಕಂಗೆ ಇಲ್ಲಿ ಪುಡಿ ಖಾರ ಹಾಕೋಬೇಕಾಗ್ತದೆ. ಮತ್ತು ಅರ್ಶಿನ ಪುಡಿ ಸೇರ್ಸೀನಿ ರೀ. ಇಲ್ಲಿ ನಾನು ಕರಿ ಎಳ್ಳು ಸೇರಿಸ್ಲತ್ತೀನಿ, ಬೇಕಾದ್ರೆ ನೀವು ಬಿಳಿ ಎಳ್ಳನ್ನು ಸೇರಿಸ್ಬೋದು. ಒಟ್ನಾಗ ಎಳ್ಳು ಸೇರಿಸ್ಬೇಕಾಗ್ತದೆ ರೀ. ಭಾಳ ಅಂದ್ರೆ ಭಾಳ ರುಚಿ ಕೊಡ್ತಾವ್ರಿ ಎಳ್ಳು. ಈಗ ಇದ್ರಾಗ ಒಂದು ಎರಡು ಚಮಚ ಏನು ಮಾಡೀನಿ ರೀ, ಎಣ್ಣೆ ಚಲೋ ಬಿಸಿ ಮಾಡಿ ಸೇರಿಸ್ಲತ್ತೀನಿ ರೀ. ಇದರಿಂದ ನಮ್ಮ ತರ್ಗ ಚಂದ ಖುಸು ಖುಸು ಆಗ್ತಾವ್ರಿ. ಹೀಗಾಗಿ ನಾವು ಎಣ್ಣೆ ಸೇರಿಸ್ಲೇಬೇಕ್ರಿ. ಈಗ ನೋಡ್ರಿ, ಎಲ್ಲ ಚಮಚಲಿಂದ ಹಾಗೆ ಕಲಸ್ಕೊಂಡಿನಿ. ಸ್ವಲ್ಪ ಆರದ ಹಿಂಗಾಗಿ ಕೈಲಿಂದ ಏನು ಮಾಡ್ತೀನಿ, ಈಗ ಹಿಟ್ಟು ನಾದ್ಕೋತೀನಂತ್ರಿ. ಸ್ವಲ್ಪ ಸ್ವಲ್ಪ ನೀರು ಹಾಕೋತಾ ಹಾಕೋತಾ ನಾವೇನು ಮಾಡ್ಬೇಕಾಗ್ತದ್ರಿ, ಗಟ್ಟಿ ಹಿಟ್ಟು ಇಲ್ಲಿ ರೆಡಿ ಮಾಡ್ಕೋಬೇಕ್ರಿ. ಈಗ ಚಪಾತಿಗೆಲ್ಲ ಹಿಟ್ಟು ಹೆಂಗೆ ನಾದ್ಕೋತೇವಲ್ರಿ, ಅದ್ರಕ್ಕಿಂತನೂ ಸ್ವಲ್ಪ ಗಟ್ಟಿದ್ರೆ ಚಲೋ ರೀ, ಭಾಳ ಮೆತ್ತಗೂ ಇರಬಾರ್ದು. ಈಗ ನೋಡ್ರಿ, ಹಿಟ್ಟು ನಾದ್ಕೊಂಡು ಈಗ ಮ್ಯಾಲೆ ಮುಚ್ಚಿ ಏನು ಮಾಡ್ತೀನಿ ಅಂತಂದ್ರೆ ಒಂದು ಹತ್ತು ನಿಮಿಷ ಬಿಡ್ತೀನಿ ರೀ. ಒಂದು ಹತ್ತಿಲ್ಲ ಹದಿನೈದು ನಿಮಿಷ ಆಗೋಣ ನಮ್ಮ ಹಿಟ್ಟಿಲ್ಲಿ ಚಲೋ ನೆಂದಿರ್ತದ್ರಿ. ರವೆ ಹಾಕಿರ್ತೇವಲ್ರಿ, ಹಿಂಗಾಗಿ ಹಿಟ್ಟು ನೆನಿಲೇಬೇಕಾಗ್ತದ. ಮ್ಯಾಲಿಂದು ಮತ್ತೆ ಸ್ವಲ್ಪ ಎಣ್ಣೆ ಹಾಕಿ ಇದಕ್ಕೆ ಸ್ವಲ್ಪ ಇಲ್ಲಿ ಘಸ ಘಸ ನಾದ್ಕೋತೀನಂತ್ರಿ. ನಾದ್ಕೊಂಡು ಇದ್ರಾಗಿಂದ ಸ್ವಲ್ಪ ಅಮೌಂಟ್ನಾಗ ಹಿಟ್ಟು ತಗೊಂಡು ಈಗ ಇದ್ರದ್ದು ಸಣ್ಣ ಸಣ್ಣ ಉಳ್ಳಿಗಳು ಮಾಡ್ಕೋತೀನಂತ್ರಿ. ಸೈಜ್ ನೋಡ್ರಿ, ನಮಗೆ ಯಾವ ಥರ ಬೇಕೋ ಆ ಥರ ನಾವಿಲ್ಲಿ ಈ ಗೋಲಿಗಳು ಮಾಡಿ ಇಡಬೇಕಾಗ್ತದೆ. ಮಾಡ್ಲಕ್ಕ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಸ್ತದೆ, ಅದರ ಭಾಳ ದಿವಸ ತನಕ ಸ್ಟೋರ್ ಮಾಡಿಡ್ಬೋದು. ಮತ್ತು ಹಾಗೆ ರುಚಿನೂ ಭಾಳ ಅಂದ್ರೆ ಭಾಳ ಚಲೋ ಇರ್ತದ್ರಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಈಗ ನೋಡ್ರಿ, ಒಂದು ಉಳ್ಳಿ ತೊಗೊಂಡೇನ್ರಿ. ಈಗ ಇದಕ್ಕೆ ಹಚ್ಚಿ ಲಾಟಿಸ್ಲಾಕ ಒಣ ಗೋಧಿ ಹಿಟ್ಟು ತೊಗೊಂಡೇನಿ. ಬೇಕಾದ್ರೆ ನೀವು ಎಣ್ಣೆ ಹಚ್ಚಿನೂ ಲಾಟಿಸ್ಬೋದು, ನಡೀತದ. ಆದ್ರೆ ನಾ ಇಲ್ಲಿ ಹಿಟ್ಟು ಹಚ್ಚಿನೇ ಲಾಟಿಸ್ತೀನಂತ್ರಿ. ಈಗ ನಿಮಗೆ ತೆಳ್ಳಗೆ ಬೇಕಂದ್ರೆ ತೆಳ್ಳಗೆ, ಇಲ್ಲ ಸ್ವಲ್ಪ ದಪ್ಪ ಬೇಕಂದ್ರೆ ದಪ್ಪ, ಹೆಂಗೆ ಬೇಕೋ ಹಂಗೆ ಲಾಟಿಸ್ಕೋಬೇಕಾಗ್ತದ್ರಿ. ನಾ ಅಷ್ಟೇ ತೆಳ್ಳಗೆ ಲಾಟ್ಸೀನಿ ರೀ. ನೋಡ್ರಿ, ಇಷ್ಟು ತೆಳ್ಳಗೆ ಮಾಡ್ಕೊಂಡೀನಿ. ಉಳ್ದೀವ್ನು ಎಲ್ಲ ಹಿಂಗೆ ಮಾಡಿ ಇಟ್ಬಿಡ್ತೀನಂತ್ರಿ. ಆ ಕಡೆ ನಾನು ಎಣ್ಣೆ ಕಾಯ್ಲಕ್ನು ಇಟ್ಟಿದ್ದ. ಚಲೋ ಬಿಸಿ ಆಯ್ತಂದ್ರೆ ಫ್ಲೇಮ್ ಸ್ವಲ್ಪ ಕಮ್ಮಿ ಮಾಡ್ಬೇಕ್ರಿ. ಮಾಡಿ ಒಂದೊಂದೇ ಇದ್ರಾಗ ಬಿಟ್ಕೋತಾ ಹೋಗ್ಬೇಕಾಗ್ತದೆ. ಈಗ ಅಂದ್ರೆ ಒಂದೊಂದೇ ಕರ್ಕೋತಾ ಹೋಗ್ಬೇಕಾಗ್ತದೆ.
ನಾವು ಎರಡು ಮೂರು ಹಾಕ್ತೇವಂದ್ರೆ ಈವನ್ ಆಗಿ ಕರಿಲಕ್ಕಾಗಲ್ಲ, ಹೀಗಾಗಿ ಒಂದೊಂದೇ ಹಾಕಬೇಕಾಗ್ತದೆ. ಎರಡು ಮಗ್ಗುಲ ಹಿಂಗೆ ಪಲ್ಟಾಸ್ಕೊತ ಪಲ್ಟಾಸ್ಕೊತ ನಾವು ಚಲೋ ಅದು ಕುರ್ಕುರ್ ಆಗತನ, ಅಂದ್ರೆ ಏನ್ರಿ ಕ್ರಿಸ್ಪಿ ಆಗತನ, ಹಿಂಗೆ ಬಣ್ಣ ಬರತನ ಕರಿಬೇಕ್ರಿ. ನೋಡ್ರಿ ಏನು ಪರ್ಫೆಕ್ಟಾಗಿ ಬಣ್ಣ ಬಂದದಂತ. ಈಗ ಮಾಡಿಟ್ಟಿದ್ದು ಉಳ್ದಿವೆಲ್ಲನೂ ಇದೇ ಥರ ಕರೆದು ನಾ ಏನು ಮಾಡ್ತೀನಿ ರೀ, ತೆಗೆದಿಡ್ತೀನಂತ. ಒಂದು ಏರ್ ಟೈಟ್ ಡಬ್ಬ್ಯಾಗ ಹಾಕಿ ಇಟ್ಟೇವಂತಂದ್ರೆ ಹದಿನೈದು ದಿವ್ಸ ಯಾಕ್ರಿ, ತಿಂಗಳ ತನೂ ಅಷ್ಟೇ ಕ್ರಿಸ್ಪಿಯಾಗಿರ್ತಾವ್ರಿ. ನೀವು ಹಂಗಾದ್ರೆ ಈ ದಸರಾ ಹಬ್ಬಕ್ಕೆ ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಮತ್ತು ಹೆಂಗೆ ಅನ್ನಿಸ್ತಂತ ನಂಗೆ ಕಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ನು ಮಾಡ್ಕೊರಿ. ಮತ್ತೆ ಸಿಗ್ತೀನಂತ್ರಿ. Thank you.